Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 June 11ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನ ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನ ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನ ಸಹ ತಾವು ನೋಡಬಹುದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು join to learn ಆಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಕಾರ್ಲೋಸ್ ಅಲ್ಕರಾಜ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಟೆನ್ನಿಸ್, ಬ್ಯಾಡ್ಮಿಂಟನ್, ಫುಟ್ಬಾಲ್, ಕ್ರಿಕೆಟ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಕಾರ್ಲೋಸ್ ಅಲ್ಕರಾಜ್ ಟೆನ್ನಿಸ್ ಕ್ರೀಡೆಗೆ ಸಂಬಂಧ ಪಡ್ತಾರೆ. ನಿಮ್ಮ PSI exam ನಲ್ಲಿ, ಇವನ್ ನಿಮ್ಮ PC exams ಗಳಲ್ಲಿ ಡೈರೆಕ್ಟ್ ಆಗಿ ಸ್ಪೋರ್ಟ್ಸ್ ಸೆಕ್ಷನ್ ಅಲ್ಲಿ ಕೇಳ್ತಾರೆ. ಕಾರ್ಲೋಸ್ ಅಲ್ಕರಾಜ್ ಟೆನ್ನಿಸ್ ಕ್ರೀಡೆಗೆ ಸಂಬಂಧ ಪಡ್ತಾರೆ. ಯಾಕೆ ಸುದ್ದಿಯಲ್ಲಿ ಇದ್ದಾರೆ? ಆ ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಅವರು ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಿಯನ್ನ ಗೆದ್ದಿರ್ತಾರೆ. ಕಾರ್ಲೋಸ್ ಅಲ್ಕರಾಜ್ ಏನು ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಿಯ ಚಾಂಪಿಯನ್ ಆಗಿರ್ತಾರೆ. ಇನ್ನು ಈ ಕಾರ್ಲೋಸ್ ಅಲ್ಕರಾಜ್ ಯಾವ ದೇಶದವರು ಅಂತ ಕೂಡ ತಮಗೆ ಗೊತ್ತಿರಬೇಕಾಗತ್ತೆ. ಸೊ ಕಾರ್ಲೋಸ್ ಅಲ್ಕರಾಜ್ ಸ್ಪೇನ್ ದೇಶದ ಆಟಗಾರ ಆಗ್ತಾರೆ. ಸೊ ಈ ಒಂದು ಫ್ರೆಂಚ್ ಓಪನ್ ಚಾಂಪಿಯನ್ಶಿಪ್ ನ ಫೈನಲ್ ಪಂದ್ಯದಲ್ಲಿ ಅಲೆಕ್ಸಾಂಡರ್ ಜ್ವೆರೇವ್ ವಿರುದ್ಧ ತಮ್ಮ ಪ್ರಶಸ್ತಿಯನ್ನ ಗೆಲ್ತಾರೆ. ಜರ್ಮನಿಯ ಅಲೆಕ್ಸಾಂಡರ್ ಜ್ವೆರೇವ್ ವಿರುದ್ಧ ಈ ಒಂದು ಫ್ರೆಂಚ್ ಓಪನ್ ಪ್ರಶಸ್ತಿಯನ್ನ ಕಾರ್ಲೋಸ್ ಅಲ್ಕರಾಜ್ ಅವರು ಗೆಲ್ತಾರೆ. ಇಲ್ಲಿ ಪ್ರಶಸ್ತಿಯ ಮೊತ್ತ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಕಾರ್ಲೋಸ್ ಅಲ್ಕರಾಜ್ ಅವರಿಗೆ ಎಷ್ಟು ಪ್ರಶಸ್ತಿಯ ಮೊತ್ತ ಸಿಗುತ್ತೆ? ಫ್ರೆಂಚ್ ಓಪನ್ ಚಾಂಪಿಯನ್ಶಿಪ್ ಅನ್ನ ಗೆದ್ಮೇಲೆ 21.62 ಕೋಟಿ ಸಿಗುತ್ತೆ. ಹಾಗೆ ಸೊ ರನ್ನರ್ ಅಪ್ ಜ್ವೆರೇವ್ಗೆ ಸಿಗುತ್ತೆ 10.81 ಕೋಟಿ ಸಿಗುತ್ತೆ. ಇಲ್ಲಿ ಇನ್ನೊಂದು ಪಾಯಿಂಟ್ ಏನ್ ಇಂಪಾರ್ಟೆಂಟ್ ಅಂದ್ರೆ ಮೂರು ವಿಧದ ಕೋರ್ಟ್ಗಳು ಬರುತ್ತೆ ಟೆನ್ನಿಸ್ ಕ್ರೀಡೆಯಲ್ಲಿ. ಒಂದು ಹಾರ್ಡ್ ಕೋರ್ಟ್ ಬರುತ್ತೆ, ಎರಡನೇದಾಗಿ ಗ್ರಾಸ್ ಕೋರ್ಟ್ ಬರುತ್ತೆ, ಮೂರನೇದಾಗಿ ಕ್ಲೇ ಕೋರ್ಟ್ ಬರುತ್ತೆ. ಈ ಮೂರೂ ವಿಧದ ಕೋರ್ಟ್ಗಳಲ್ಲಿ ಗೆದ್ದಂತಹ ಅತ್ಯಂತ ಕಿರಿಯ ಆಟಗಾರ ಅನ್ನುವಂತಹ ಸಾಧನೆಯನ್ನ ಕಾರ್ಲೋಸ್ ಅಲ್ಕರಾಜ್ ಅವರು ಮಾಡಿರ್ತಾರೆ. ಹಾಗಾಗಿ ನೆನಪಿನಲ್ಲಿ ಇಟ್ಕೋಬೇಕು, ಅತ್ಯಂತ ಕಿರಿಯ ಆಟಗಾರ ಅನ್ನೋದು ಗೊತ್ತಿರಬೇಕಾಗತ್ತೆ. ಇಲ್ಲಿ ಎಕ್ಸಾಮ್ ದೃಷ್ಟಿಯಿಂದ ಒಂದು ಪಾಯಿಂಟ್ ಏನ್ ಇಂಪಾರ್ಟೆಂಟ್ ಅಂತಂದ್ರೆ ಈ ಫ್ರೆಂಚ್ ಓಪನ್ ಚಾಂಪಿಯನ್ ಅನ್ನ ಗೆದ್ದಂತಹ ಆಟಗಾರ ಯಾರು ಅಂತ ನಿಮ್ಮ PC R PSI exam ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ. ಕಾರ್ಲೋಸ್ ಅಲ್ಕರಾಜ್ ಅವರು ಗೆದ್ದಿರ್ತಾರೆ. ಯಾರ ವಿರುದ್ಧ ಗೆಲ್ತಾರೆ? ಅಲೆಕ್ಸಾಂಡರ್ ಜ್ವೆರೇವ್ ವಿರುದ್ಧ ಗೆಲ್ತಾರೆ. ಎಷ್ಟು ಪಾಯಿಂಟ್ ಆದ್ರೂ ಮಿನಿಮಮ್ ಆಗಿ ತಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಕೋಕೋ ಗಾಫ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರಿಕೆಟ್, ಬ್ಯಾಡ್ಮಿಂಟನ್, ಟೆನ್ನಿಸ್, ಗಾಲ್ಫ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಕೋಕೋ ಗಾಫ್ ಕೂಡ ಟೆನ್ನಿಸ್ ಕ್ರೀಡೆಗೆ ಸಂಬಂಧ ಪಡ್ತಾರೆ. ಅಮೆರಿಕ ದೇಶದ ಆಟಗಾರ್ತಿ ಆಗ್ತಾರೆ ಕೋಕೋ ಗಾಫ್. ಮತ್ತು ಕೆಟರಿನಾ ಸಿನಿಕೋವಾ ಏನ್ ಮಾಡಿದ್ದಾರೆ, ಈ ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಿಯ ವುಮೆನ್ ಡಬಲ್ಸ್, ಮಹಿಳೆಯರ ಡಬಲ್ಸ್ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಡೈರೆಕ್ಟ್ ಆಗಿ ಕೇಳ್ತಾರೆ. ಕೋಕೋ ಗಾಫ್ ಮತ್ತು ಕಟೆರಿನಾ ಸಿನಿಕೋವಾ, ಸೊ ಇವರು ಫ್ರೆಂಚ್ ಓಪನ್ ಮಹಿಳೆಯರ ಡಬಲ್ಸ್ ಅನ್ನ ಗೆದ್ದಿರ್ತಾರೆ. ಇಲ್ಲಿ ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಿಯ ಸಿಂಗಲ್ಸ್ ಪ್ರಶಸ್ತಿಯನ್ನ ಮಹಿಳೆಯರ ವಿಭಾಗದಲ್ಲಿ ಸಿಂಗಲ್ಸ್ ಅನ್ನ ಯಾರು ಗೆದ್ದಿದ್ದಾರೆ ಅಂದ್ರೆ ಇಗಾ ಶ್ವಾಂಟೆಕ್. ಪ್ರೀವಿಯಸ್ ಕ್ಲಾಸ್ ನಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ. ಇಗಾ ಶ್ವಾಂಟೆಕ್ ಅವರು ಈ ಫ್ರೆಂಚ್ ಓಪನ್ ನ ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಸೊ ಇಲ್ಲಿ ಮಹಿಳೆಯರ ಡಬಲ್ಸ್ ಪ್ರಶಸ್ತಿಯನ್ನ ಕೋಕೋ ಗಾಫ್, ಕೆಟರಿನಾ ಸಿನಿಕೋವಾ ಗೆದ್ದಿರ್ತಾರೆ. ಕಾರ್ಲೋಸ್ ಅಲ್ಕರಾಜ್ ಅವರು ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನ ಈ ಫ್ರೆಂಚ್ ಓಪನ್ ಅಲ್ಲಿ ಗೆದ್ದಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವಿಶ್ವ ಪ್ಯಾರಾ ಅಥ್ಲೆಟಿಕ್ ಗ್ರ್ಯಾಂಡ್ ಪ್ರಿಕ್ಸ್ ಇತ್ತೀಚೆಗೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಸ್ವಿಟ್ಜರ್ಲ್ಯಾಂಡ್, ಅಮೆರಿಕ, ಚೀನಾ, ಕೆನಡಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ನಡೆಯುತ್ತೆ ವಿಶ್ವ ಪ್ಯಾರಾ ಅಥ್ಲೆಟಿಕ್ ಗ್ರ್ಯಾಂಡ್ ಪ್ರಿಕ್ಸ್. ಈ ಒಂದು ಟೂರ್ನಾಮೆಂಟ್ ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ನಡೀತಾ ಇದೆ. ಇಲ್ಲಿ ಬಹಳ ಇಂಪಾರ್ಟೆಂಟ್ ಏನು ಅಂದ್ರೆ, ಯಾವ್ದಾದ್ರೂ ಸ್ಪೋರ್ಟ್ಸ್ ನಲ್ಲಿ ಕ್ರೀಡಾಕೂಟ ನಡೀತಾ ಇತ್ತು ಅಂತಂದ್ರೆ ಯಾವ ಪ್ಲೇಸ್ ನಲ್ಲಿ ನಡೀತಾ ಇದೆ ಅನ್ನೋದು ತಮಗೆ ಗೊತ್ತಿರಬೇಕು. ತಾವೇನಾದ್ರೂ ಹೊಸದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿನ ಮಾಡ್ತಾ ಇದ್ರೆ ಸ್ಪೋರ್ಟ್ಸ್ ಸೆಕ್ಷನ್ ಅಲ್ಲಿ Current Affairs ಅನ್ನ ಯಾವ ರೀತಿ ಓದ್ಬೇಕು ಅಂತಂದ್ರೆ ಅದು ಎಲ್ಲಿ ನಡೀತಾ ಇದೆ ಕ್ರೀಡಾಕೂಟ ಅನ್ನೋದು ತಮಗೆ ಗೊತ್ತಿರಬೇಕು. ಇಲ್ಲಿ ವಿಶ್ವ ಪ್ಯಾರಾ ಅಥ್ಲೆಟಿಕ್ ಗ್ರ್ಯಾಂಡ್ ಪ್ರಿಕ್ಸ್ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ನಡೀತಾ ಇದೆ. ಸೊ ಈ ಒಂದು ಟೂರ್ನಾಮೆಂಟ್ ನಲ್ಲಿ ಹಿಮಾಚಲ ಪ್ರದೇಶದ ಸೌರಭ್ ಶರ್ಮಾ ಅವರು 2 ಚಿನ್ನದ ಪದಕಗಳನ್ನ ಪಡ್ಕೊಂಡಿರ್ತಾರೆ. ಹಾಗಾಗಿ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸ್ವಿಟ್ಜರ್ಲ್ಯಾಂಡ್ ನ not will ನಲ್ಲಿ ಇದು ನಡೀತಾ ಇದೆ. ಸೊ ಈ ಒಂದು ವಿಶ್ವ ಪ್ಯಾರಾ ಅಥ್ಲೆಟಿಕ್ ಗ್ರ್ಯಾಂಡ್ ಪ್ರಿಕ್ಸ್ ನಲ್ಲಿ ಭಾರತದ ಸೌರಭ್ ಶರ್ಮಾ ಅವರು 2 ಚಿನ್ನದ ಪದಕಗಳನ್ನ ಪಡ್ಕೊಂಡಿರ್ತಾರೆ. ಸೊ ಇಲ್ಲಿ ಟೂರ್ನಾಮೆಂಟ್ ಎಲ್ಲಿ ನಡೀತಾ ಇದೆ ಅನ್ನೋದು ತಮಗೆ ಗೊತ್ತಿರಬೇಕಾಗತ್ತೆ. ಸೊ ಇಲ್ಲಿ ಜಾಗತಿಕ ನಕ್ಷೆಯನ್ನು ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ಸ್ವಿಟ್ಜರ್ಲ್ಯಾಂಡ್ ಈ ಭಾಗದಲ್ಲಿ ಬರುತ್ತೆ. ಸೊ ಸ್ವಿಟ್ಜರ್ಲ್ಯಾಂಡ್ ನ ಸರೌಂಡಿಂಗ್ ನಾವು ನೇಷನ್ಸ್ ಅನ್ನ ನೋಡಿದಾಗ ಈ ಕಡೆ ಫ್ರಾನ್ಸ್ ಬರುತ್ತೆ, ಬಲಗಡೆ ಆಸ್ಟ್ರೇಲಿಯಾ ಬರುತ್ತೆ, ಆಸ್ಟ್ರಿಯಾ, ಕೆಳಗಡೆ ಕ್ರೊಯಾಷಿಯಾ ಬರುತ್ತೆ, ಕೆಳಗಡೆ ಇಟಲಿ ಬರುತ್ತೆ, ಸೊ ಈ ಕಡೆ ಸ್ಲೋವಾಕಿಯಾ ಬರುತ್ತೆ. ಸೊ ಇಲ್ಲಿ ನಿಮ್ಮ ಜಿಯೋಗ್ರಫಿ ಇಂಪಾರ್ಟೆಂಟ್ ಆಗುತ್ತೆ, because ನಿಮ್ಮ ಎಕ್ಸಾಮ್ಸ್ ಗಳಲ್ಲಿ ಏನ್ ಮಾಡ್ತಾರೆ, ಯಾವ್ದಾದ್ರು ಪ್ಲೇಸ್ ನ್ಯೂಸ್ ಅಲ್ಲಿ ಇತ್ತು ಅಂದ್ರೆ ಅದನ್ನ ಜಿಯೋಗ್ರಫಿಕಲ್ ಇಂಪಾರ್ಟೆನ್ಸ್ ಅನ್ನ ಕೇಳ್ತಾರೆ. ಸೊ ಇಲ್ಲಿ ಸ್ವಿಟ್ಜರ್ಲ್ಯಾಂಡ್ ನ್ಯೂಸ್ ಅಲ್ಲಿ ಇದೆ. ಸ್ವಿಟ್ಜರ್ಲ್ಯಾಂಡ್ ನ surrounding France, Austria, Croatia, Italy, Slovakia ಇವೆಲ್ಲವೂ ಕೂಡ ಬರುತ್ತೆ.
ಸೊ ಇಲ್ಲಿ ಕೆಳಗಡೆ ನೋಡಿ ಒಂದು ಅಬ್ಸರ್ವ್ ಮಾಡಬೇಕು, ಟೈರೇನಿಯಾ ಸಿ ಬರುತ್ತೆ ಈ ಕಡೆ, ಟೈರೇನಿಯಾ ಸಿ ಇಲ್ಲಿ ಬರುತ್ತೆ. ಇನ್ನು ಮೆಡಿಟರೇನಿಯನ್ ಸಿ ಇಲ್ಲಿ ಕೆಳಗಡೆ ಬರುತ್ತೆ. ಸೊ ಈ ಒಂದು ಪ್ರದೇಶದಲ್ಲಿ ಮೆಡಿಟರೇನಿಯನ್ ಸಿ ಬರುತ್ತೆ. ಸೊ ಈ ಮೆಡಿಟರೇನಿಯನ್ ಸಮುದ್ರದ ಆಸುಪಾಸು ಯಾವ ದೇಶಗಳಿದೆ ಅನ್ನೋದು ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಅವಾಗವಾಗ ಕೇಳ್ತಾ ಇರ್ತಾರೆ. Tunisia, Libya, Egypt, Turkey, Syria ಇವೆಲ್ಲವೂ ಕೂಡ ಸರೌಂಡಿಂಗ್ ಮೆಡಿಟರೇನಿಯನ್ ಸಮುದ್ರದ ಸುತ್ತ ನಮಗೆ ಕಂಡು ಬರುತ್ತೆ. ಸೊ ಇಲ್ಲಿ ಮೆಡಿಟರೇನಿಯನ್ ಸಮುದ್ರ, ಇಲ್ಲಿ ನಮಗೆ ರೆಡ್ ಸಿ ಕೆಂಪು ಸಮುದ್ರ ಬರುತ್ತೆ. ಸೊ ಈ ಮೆಡಿಟರೇನಿಯನ್ ಸಮುದ್ರವನ್ನ ಮತ್ತು ಕೆಂಪು ಸಮುದ್ರವನ್ನ ಸುವೇಜ್ ಕೆನಾಲ್ ಏನ್ ಮಾಡುತ್ತೆ, ಕನೆಕ್ಟ್ ಮಾಡುತ್ತೆ. ಸೊ ಎಲ್ಲವೂ ಕೂಡ ತಮಗೆ ಗೊತ್ತಿರಬೇಕಾಗತ್ತೆ. ಮೆಡಿಟರೇನಿಯನ್ ಸೀನ ಮೇಲ್ಗಡೆನೆ ನಮಗೆ ಟೈರೇನಿಯನ್ ಸಿ ನಮಗೆ ಕಂಡು ಬರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ. ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಸೊ KAS prelims ಅಲ್ಲಿ ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಟ್ಟು ನಿಮಗೆ ಎಕ್ಸಾಮ್ ನಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಫಸ್ಟ್ ಹೇಳಿಕೆ ನೋಡೋಣ. ಕೆನಡಾದ ರಾಜಧಾನಿ ಯಾವುದು? ಒಟಾವಾ ಅಂತ ಕೊಟ್ಟಿದ್ದಾರೆ. ಎರಡನೇದಾಗಿ ಅತಿ ಹೆಚ್ಚು ಕರಾವಳಿಯನ್ನ ಹೊಂದಿರುವ ವಿಶ್ವದ ಎರಡನೇ ಅತಿ ದೊಡ್ಡ ದೇಶ ಕೆನಡಾ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಅ ಮತ್ತು ಬ ಎರಡು ಕೂಡ ಸರಿ ಆಗುತ್ತೆ. ಕೊಟ್ಟಂತಹ ಎರಡೂ ಹೇಳಿಕೆಗಳು ಸರಿ. ಸರಿ, ಆಪ್ಷನ್ ಅಲ್ಲಿ ಸ್ವಲ್ಪ ಬಾರಿ ಟ್ವಿಸ್ಟ್ ಮಾಡ್ತಾರೆ KAS prelims ಅಲ್ಲಿ. ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿ, ಎರಡೂ ಹೇಳಿಕೆಗಳು ಮಾತ್ರ ಸರಿ, ಯಾವುದೇ ಹೇಳಿಕೆಗಳು ಸರಿಯಲ್ಲ. ಈ ರೀತಿ ಕೂಡ ತಮ್ಮ ಆಪ್ಷನ್ ಅಲ್ಲಿ ಕೊಡುವಂತಹ ಸಾಧ್ಯತೆ ಇರುತ್ತೆ ಇಲ್ಲಿ KAS prelims ಅಲ್ಲಿ. ಸೊ ಇಲ್ಲಿ ಕೆನಡಾದ ರಾಜಧಾನಿ ಒಟಾವಾ ಹೌದು. ಎರಡನೇದಾಗಿ ಅತಿ ಹೆಚ್ಚು ಕರಾವಳಿಯನ್ನ ಹೊಂದಿರುವ ವಿಶ್ವದ ಎರಡನೇ ಅತಿ ದೊಡ್ಡ ದೇಶ ಕೆನಡಾ. ಇಲ್ಲಿ ಕೆನಡಾ ಯಾಕೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಖಾಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜಾರ್ ಅವರ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದ ಮಾಹಿತಿಯನ್ನ ಭಾರತದ ಅಧಿಕಾರಿಗಳ ಜೊತೆ ಹಂಚಿಕೊಳ್ಳೋಕೆ ಕೆನಡಾದ ಗುಪ್ತಚರ ಏಜೆನ್ಸಿಯ ಮುಖ್ಯಸ್ಥ ಡೇವಿಡ್ ವಿಗ್ನಿಲ್ಟ್ ಅವರು ಭಾರತಕ್ಕೆ ಭೇಟಿಯನ್ನ ನೀಡ್ತಾರೆ. ಅರ್ಥ ಮಾಡ್ಕೊಳ್ಳಿ ಯಾಕೆ ಕೆನಡಾ ಸುದ್ದಿಯಲ್ಲಿದೆ ಅನ್ನೋದಕ್ಕೆ. ಸೊ ಖಾಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜಾರ್ ಅವರ ಹತ್ಯೆ ಆಗುತ್ತೆ. ಆ ಹತ್ಯೆಗೆ ಸಂಬಂಧಿಸಿದ ಮಾಹಿತಿಯನ್ನ ಭಾರತದ ಅಧಿಕಾರಿಗಳ ಜೊತೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕೆ ಕೆನಡಾದ ಗುಪ್ತಚರ ಏಜೆನ್ಸಿಯ ಮುಖ್ಯಸ್ಥ ಡೇವಿಡ್ ವಿಗ್ನಿಲ್ಟ್ ಅವರು ಭಾರತಕ್ಕೆ ಭೇಟಿಯನ್ನ ನೀಡಿರ್ತಾರೆ. ಹಾಗಾಗಿ ಕೆನಡಾ ಸುದ್ದಿಯಲ್ಲಿ ಇರುತ್ತೆ. ನಾವು ಜಾಗತಿಕ ನಕ್ಷೆನ ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ. ಸೊ ಕೆನಡಾ ಈ ಭಾಗದಲ್ಲಿ ಬರುತ್ತೆ. ಸೊ ಕೆನಡಾದಿಂದ ಭಾರತಕ್ಕೆ ಪ್ರಯಾಣವನ್ನ ಕೆನಡಾದ ಮುಖ್ಯಸ್ಥರು, ಗುಪ್ತಚರ ಏಜೆನ್ಸಿಯ ಮುಖ್ಯಸ್ಥರು ಮಾಡಿರ್ತಾರೆ. ಸೊ ಕೆನಡಾದ ರಾಜಧಾನಿ ಒಟಾವಾ ಆಗುತ್ತೆ. ಸೊ ಕೆನಡಾದ ಸುತ್ತಮುತ್ತ ನಾವು ನೋಡೋದಾದ್ರೆ ಕೆಳಗಡೆ ಯುನೈಟೆಡ್ ಸ್ಟೇಟ್ಸ್ ಬರುತ್ತೆ. ಹಾಗೆ ಈ ಕಡೆ ನೋಡೋದಾದ್ರೆ ಹಡ್ಸನ್ ಬೇ ಬರುತ್ತೆ. ಸೊ ಹಡ್ಸನ್ ಬೇ ಬರುತ್ತೆ. ಇದು ಜಿಯೋಗ್ರಫಿಕಲ್ ಆಗಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮಗೆ ಜಿಯೋಗ್ರಫಿಕಲ್ ಇಂಪಾರ್ಟೆನ್ಸ್ ಕೂಡ ನಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸ್ಟಾರ್ಟ್ಅಪ್ ಇಂಡಿಯಾ ಸ್ಕೀಮ್ ಅನ್ನ ಯಾವಾಗ ಪ್ರಾರಂಭಿಸಲಾಯಿತು? ಸ್ಟಾರ್ಟ್ಅಪ್ ಇಂಡಿಯಾ ಸೊ ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ಮೇಲೆ ಸ್ಟಾರ್ಟ್ಅಪ್ ಇಂಡಿಯಾ ಅನ್ನೋದು ತುಂಬಾ ಒಂದು ಪಾಪ್ಯುಲಾರಿಟಿಯನ್ನ ಪಡ್ಕೊಳ್ಳುತ್ತೆ. ಆ ಸ್ಟಾರ್ಟ್ಅಪ್ ಇಂಡಿಯಾ ಸ್ಕೀಮ್ ಅನ್ನ ಯಾವಾಗ ಪ್ರಾರಂಭಿಸಲಾಯಿತು? ಆಯ್ಕೆಗಳು 2021, 2022, 2023, 2024. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. 2021 ಏಪ್ರಿಲ್ನಲ್ಲಿ ಕೇಂದ್ರ ಸರ್ಕಾರ ಸ್ಟಾರ್ಟ್ಅಪ್ ಇಂಡಿಯಾ ಫಂಡ್ ಸ್ಕೀಮ್ ಏನಿದೆ ಅದನ್ನ ರೂಪಿಸುತ್ತೆ. ಸೊ ಇದರ ಉದ್ದೇಶ ಏನು ಅಂದ್ರೆ ನವೋದ್ಯಮ, ಹೊಸ ಉದ್ಯಮಗಳಿಗೆ 50 ಲಕ್ಷದವರೆಗೆ ಈ ಯೋಜನೆಯಡಿ ಆರ್ಥಿಕ ನೆರವನ್ನ ಘೋಷಣೆ ಮಾಡೋದು ಅಥವಾ ಆರ್ಥಿಕ ನೆರವನ್ನ ಕೊಡೋದು ಈ ಒಂದು ಯೋಜನೆಯ ಉದ್ದೇಶ ಆಗುತ್ತೆ. ಈ ಯೋಜನೆ ಏನಿದೆ 2025ಕ್ಕೆ ಮುಕ್ತಾಯ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ ಯಾಕೆ ಸುದ್ದಿಯಲ್ಲಿದೆ. 2025ಕ್ಕೆ ಸ್ಟಾರ್ಟ್ಅಪ್ ಇಂಡಿಯಾ ಸ್ಕೀಮ್ ಮುಕ್ತಾಯ ಆಗುತ್ತೆ ಅಂತ ಹೇಳಿ ಬಂದಿಲ್ಲಿ ಆರ್ಟಿಕಲ್ ಬಂದಿದೆ, ಹಾಗಾಗಿ ಇದು ಸುದ್ದಿಯಲ್ಲಿದೆ. ಇಲ್ಲಿ ಸ್ಕೀಮ್ ಬಗ್ಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಏನು ಅಂದ್ರೆ ಯಾವ ವರ್ಷ ಸ್ಕೀಮ್ ಲಾಂಚ್ ಆಯ್ತು, ಆ ಸ್ಕೀಮ್ ನ ಉದ್ದೇಶ ಏನು ಅನ್ನೋದು ನಮ್ಗೆ ಮಿನಿಮಮ್ ಆಗಿ ಗೊತ್ತಿರಬೇಕಾಗತ್ತೆ. ಅದ್ರ ಮೇಲೆ ಡೈರೆಕ್ಟ್ ಆಗಿ ಪ್ರಶ್ನೆಯನ್ನ ಕೇಳ್ತಾರೆ. ರೀಸೆಂಟ್ KAS exam ನಲ್ಲಿ ಆಶಾ ಕಿರಣ ಸ್ಕೀಮ್ ಮೇಲೆ ಪ್ರಶ್ನೆಯನ್ನ ಕೇಳಿದ್ರು. ಆಲ್ರೆಡಿ ನಮ್ಮ ಕ್ಲಾಸ್ ಅಲ್ಲಿ ನಾವು ಡಿಸ್ಕಷನ್ ಮಾಡಿದ್ವಿ. ಆಶಾ ಕಿರಣ ಯೋಜನೆ ಏನಿದೆ ಇದು ಕರ್ನಾಟಕ ಸರ್ಕಾರದ ಯೋಜನೆ ಆಗುತ್ತೆ. ಒಂದು eye test, eye screening, so ಮನೆ ಮನೆಗೆ ಹೋಗಿ ಒಂದು I checkup ಮಾಡುವಂತಹ ಒಂದು ಯೋಜನೆ ಆಗುತ್ತೆ ಆಶಾ ಕಿರಣ ಯೋಜನೆ. ಸೊ ಅದೇ ರೀತಿ ಇಲ್ಲಿ ಸ್ಟಾರ್ಟ್ಅಪ್ ಇಂಡಿಯಾ ಸ್ಕೀಮ್ ನ ಉದ್ದೇಶ ಏನನ್ನೋದು ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳಬಹುದು. ನವೋದ್ಯಮಗಳಿಗೆ 50 ಲಕ್ಷದವರೆಗೆ ಈ ಯೋಜನೆಯಡಿಯಲ್ಲಿ ಆರ್ಥಿಕ ನೆರವನ್ನ ಕೊಡೋದು ಈ ಯೋಜನೆಯ ಉದ್ದೇಶ ಆಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಕೃಷ್ಣಾ ನದಿ ಎಷ್ಟು ರಾಜ್ಯಗಳ ಮೂಲಕ ಹರಿಯುತ್ತದೆ? ಆಯ್ಕೆಗಳು 2 ರಾಜ್ಯಗಳು, 3 ರಾಜ್ಯಗಳು, 4 ರಾಜ್ಯಗಳು, 5 ರಾಜ್ಯಗಳು. ಸರಿಯಾದ ಉತ್ತರ ಆಯ್ಕೆ 3 ಆಗತ್ತೆ. ಕೃಷ್ಣಾ ನದಿ 4 ರಾಜ್ಯಗಳ ಮೂಲಕ ಹರಿಯುತ್ತೆ. ಸೊ ನಿಮ್ಮ ಎಕ್ಸಾಮ್ ನಲ್ಲಿ ಜಿಯೋಗ್ರಫಿ ಸೆಕ್ಷನ್ ಅಲ್ಲಿ ಎಸ್ಪೆಷಲಿ ರಿವರ್ಸ್ ಗಳ ಮೇಲೆ, ನದಿಗಳ ಮೇಲೆ ಪ್ರಶ್ನೆನ ಯಾವ ರೀತಿ ಕೇಳ್ತಾರೆ ಅಂದ್ರೆ ಆ ನದಿಯ ಉಗಮ ಸ್ಥಾನ ಕೇಳ್ತಾರೆ, ಆ ನದಿ ಎಷ್ಟು ರಾಜ್ಯಗಳಲ್ಲಿ ಹರಿತಾ ಇದೆ ಅಂತ ಕೇಳ್ತಾರೆ, ಆ ನದಿಗಳ ಮೇಲೆ ಎಷ್ಟು ಅಣೆಕಟ್ಟುಗಳಿದೆ ಅಂತ ಕೇಳ್ತಾರೆ. ಹಾಗಾಗಿ ಓದುವಾಗ, ರಿವರ್ ಸಿಸ್ಟಮ್ ಅನ್ನ ಓದುವಾಗ, ನದಿಗಳ ಬಗ್ಗೆ ಓದುವಾಗ ಈ ಪಾಯಿಂಟ್ಗಳ ಮೇಲೆ ತಮ್ಮ ಗಮನ ಇರಬೇಕಾಗತ್ತೆ. ಕಮಿಂಗ್ ಟು the point, ಇಲ್ಲಿ ನಾವು ಕೃಷ್ಣಾ ನದಿಯ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಸೊ ಕೃಷ್ಣಾ ನದಿ ಮಳೆಯ ಅಬ್ಬರಕ್ಕೆ ಕೃಷ್ಣಾ ನದಿಯಲ್ಲಿ ಒಂದು ನೀರಿನ ಪ್ರಮಾಣ ಹೆಚ್ಚಾಗಿದೆ ಅಂತ ಹೇಳಿ ಒಂದು ಆರ್ಟಿಕಲ್ ಬಂದಿದೆ. ಬಟ್ ಇಲ್ಲಿ ಕೃಷ್ಣಾ ನದಿಯ ಮೇಲೆ ಪ್ರಶ್ನೆನ ಕೇಳಬಹುದು. ಇಲ್ಲಿ ಮಳೆಯ ಪ್ರಮಾಣದ ಮೇಲೆ ಪ್ರಶ್ನೆ ಕೇಳೋದಿಲ್ಲ, ಕೃಷ್ಣಾ ನದಿಯ ಮೇಲೆ ಕೇಳ್ತಾರೆ. ಕೃಷ್ಣಾ ನದಿ ಎಷ್ಟು ರಾಜ್ಯಗಳ ಮೂಲಕ ಹರಿಯುತ್ತೆ ಅಂದ್ರೆ 4 ರಾಜ್ಯಗಳ ಮೂಲಕ ಹರಿಯುತ್ತೆ. ಯಾವ್ದ್ಯಾವ್ದು 4 ರಾಜ್ಯಗಳು ಅಂತಂದ್ರೆ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ. ಈ 4 ರಾಜ್ಯಗಳ ಮೂಲಕ ಹರಿಯುತ್ತೆ. ಸೊ ಈ ಕೃಷ್ಣಾ ನದಿ ಏನಿದೆ ಮೂರನೇ ಅತ್ಯಂತ ಉದ್ದದ ನದಿ ಆಗುತ್ತೆ. ಸೊ ಗಂಗಾ, ಗೋದಾವರಿ ನಂತರ ಸೊ ಕೃಷ್ಣ ಮೂರನೇ ಅತ್ಯಂತ ಉದ್ದ ನದಿ ಆಗುತ್ತೆ. ಇದಕ್ಕೆ ಕೃಷ್ಣ ವೇಣಿ ಅಂತ ಕೂಡ ಕರೀತಾರೆ. ಕೃಷ್ಣ ವೇಣಿ ಅನ್ನೋದು ಕೃಷ್ಣಾ ನದಿಯ ಇನ್ನೊಂದು ಹೆಸರಾಗುತ್ತೆ. ಸೊ ಇದು 1400 ಕಿಲೋಮೀಟರ್ ಉದ್ದ ಹರಿಯುತ್ತೆ. 1400 ಕಿಲೋಮೀಟರ್ ಉದ್ದ ಹರಿಯುತ್ತೆ. ಸೊ ಪ್ರಮುಖ ಉಪನದಿಗಳು ಯಾವ್ದ್ಯಾವ್ದು? ಘಟಪ್ರಭಾ, ಮಲಪ್ರಭಾ, ಭೀಮಾ, ತುಂಗಭದ್ರಾ. ಸೊ ಇವು ಪ್ರಮುಖ ಉಪನದಿಗಳು ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
2024ನೇ ಸಾಲಿನ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಪ್ರಶಸ್ತಿಯನ್ನ ಇತ್ತೀಚೆಗೆ ಯಾರಿಗೆ ಕೊಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್, ನ್ಯಾಯಮೂರ್ತಿ ಚಂದ್ರಶೇಖರ್, BS Yediyurappa, ಮೇಲಿನ ಎಲ್ಲರೂ. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರಿಗೆ ಈ ಒಂದು 2024ನೇ ಸಾಲಿನ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಪ್ರಶಸ್ತಿಯನ್ನ ಕೊಟ್ಟಿರ್ತಾರೆ. ಇಲ್ಲಿ ಯಾರು ಕೊಡ್ತಾರೆ ಈ ಪ್ರಶಸ್ತಿ? ಕನ್ನಡ ಜನಶಕ್ತಿ ಕೇಂದ್ರ ಈ ಒಂದು ಪ್ರಶಸ್ತಿಯನ್ನ ಕೊಡುತ್ತೆ. ಹಾಗಾಗಿ ಯಾರು ಕೊಡ್ತಾರೆ ಅನ್ನೋದು ಕೂಡ ಇಲ್ಲಿ ತಮಗೆ ಇಂಪಾರ್ಟೆಂಟ್ ಆಗುತ್ತೆ. ಈ ಪ್ರಶಸ್ತಿ ಏನಿದೆ, 25,000 ರೂಪಾಯಿಗಳಷ್ಟು ನಗದು ಬಹುಮಾನವನ್ನ, ಒಂದು ಕಂಚಿನ ಫಲಕವನ್ನ, ಒಂದು ಪ್ರಶಸ್ತಿ ಪತ್ರವನ್ನ ಒಳಗೊಂಡಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ CSC SPV 10,000 FPOಗಳನ್ನ CSCಗಳಾಗಿ ಪರಿವರ್ತಿಸೋಕೆ ಯಾವ ಸಚಿವಾಲಯದೊಂದಿಗೆ MUಗೆ ಸಹಿ ಹಾಕಿದೆ? MU ಅಂದ್ರೆ ಮೆಮೊರೆಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಕರಿತೀವಿ. ಆಯ್ಕೆಗಳು ಕೃಷಿ ಸಚಿವಾಲಯ, ಸಂವಹನ ಸಚಿವಾಲಯ, ರಕ್ಷಣಾ ಸಚಿವಾಲಯ, MSMEಗಳ ಸಚಿವಾಲಯ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಕೃಷಿ ಸಚಿವಾಲಯ ಈ ಒಂದು ಮೆಮೊರೆಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಒಪ್ಪಂದಕ್ಕೆ ಸಹಿಯನ್ನ ಹಾಕಿರುತ್ತೆ. 10,000 FPOಗಳನ್ನ ಸಾಮಾನ್ಯ ಸೇವಾ ಕೇಂದ್ರಗಳಾಗಿ, ಕಾಮನ್ ಸರ್ವಿಸ್ ಸೆಂಟರ್ ಅಂತ CSCಗಳಾಗಿ ಪರಿವರ್ತಿಸೋಕೆ ಕೃಷಿ ಸಚಿವಾಲಯದ ನಡುವೆ ಒಂದು ಒಪ್ಪಂದ ಆಗುತ್ತೆ. ಈ ಉಪಕ್ರಮ, ಈ ಇನಿಷಿಯೇಟಿವ್ ಏನಿದೆ, ಡಿಜಿಟಲ್ ಸೇವಾ ಪೋರ್ಟಲ್ ಮೂಲಕ ವಿವಿಧ ನಾಗರಿಕ ಕೇಂದ್ರಿತ ಸೇವೆಗಳನ್ನ ನೀವೆಲ್ಲರೂ ಕೂಡ CSCಗಳಿಗೆ ನೋಡಿರ್ತೀರಾ, ಅಲ್ಲಿ ಯಾವ ಯಾವ ಸರ್ವಿಸ್ ಅನ್ನ ಕೊಡ್ತಾರೆ. ಆ ನಾಗರಿಕ ಕೇಂದ್ರಿತ ಸೇವೆಗಳನ್ನ ನೀಡೋಕೆ FPOಗಳನ್ನ ಸಕ್ರಿಯಗೊಳಿಸುವ ಮೂಲಕ ಗ್ರಾಮೀಣ ಅಭಿವೃದ್ಧಿ ಮತ್ತು ಡಿಜಿಟಲ್ ಸಬಲೀಕರಣವನ್ನ ಹೆಚ್ಚಿಸುವಂತಹ ಗುರಿಯನ್ನ ಈ ಒಂದು ಮೆಮೊರೆಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಹೊಂದಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವಿಶ್ವ ಸಾಗರಗಳ ದಿನ 2024ರ ವಿಷಯ, ಧ್ಯೇಯ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ಪ್ಲಾನೆಟ್ ಓಷನ್, ಅಲೆಗಳು ಬದಲಾಗುತ್ತಿವೆ, ಹೊಸ ಆಳವನ್ನ ಜಾಗೃತಗೊಳಿಸಿ, ಪುನರುಜ್ಜೀವನ ಸಾಗರಕ್ಕಾಗಿ ಸಾಮೂಹಿಕ ಕ್ರಿಯೆ, ಸಾಗರ ಜೀವನ ಮತ್ತು ಜೀವನೋಪಾಯ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ, ಹೊಸ ಆಳವನ್ನ ಜಾಗೃತಗೊಳಿಸಿ ಅನ್ನೋದು ಈ ವಿಶ್ವ ಸಾಗರಗಳ ದಿನ 2024ರ ಥೀಮ್ ಆಗುತ್ತೆ. ಆಲ್ಮೋಸ್ಟ್ ಇಂಗ್ಲಿಷ್ ನಲ್ಲಿ ಕೂಡ ತಾವು ನೋಡ್ಕೋಬೇಕಾಗತ್ತೆ, ಯಾಕಂದ್ರೆ ಸ್ವಲ್ಪ ಥೀಮ್ ಕನ್ಫ್ಯೂಸ್ ಆಗುತ್ತೆ ಕನ್ನಡದಲ್ಲಿ. ವಿಶ್ವ ಸಾಗರಗಳ ದಿನವನ್ನ ಪ್ರತಿ ವರ್ಷ ಜೂನ್ 8ರಂದು ಸೆಲೆಬ್ರೇಟ್ ಮಾಡ್ತಾರೆ. ಆ ಡೇ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೂನ್ 8ರಂದು ಆಚರಣೆ ಮಾಡ್ತಾರೆ. ಸಾಗರಗಳ ಪ್ರಾಮುಖ್ಯತೆ ಮತ್ತು ಅವುಗಳ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸುವಂತಹ ಗುರಿಯನ್ನ ಇದು ಹೊಂದಿರುತ್ತೆ.
ಹೊಸ ಆಳವನ್ನ ಜಾಗೃತಗೊಳಿಸಿ ಎಂಬ ವಿಷಯ ಏನಿದೆ, ಇದು ಸಮುದ್ರ ಪರಿಸರದ ಮೇಲೆ ಮಾನವ ಚಟುವಟಿಕೆಯ ಪ್ರಭಾವದ ಮೇಲೆ ಕೇಂದ್ರೀಕೃತ ಆಗತ್ತೆ. ಸೊ ಮುಖ್ಯವಾಗಿ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡೋಕೆ ಆ ಒಂದು ಡೇ ಅನ್ನ ಆಚರಣೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ನಿಧನರಾದಂತಹ AJT John Singh ಅವರು ಯಾವ ಕ್ಷೇತ್ರಕ್ಕೆ ಸೇರಿದವರು ಅಂತ ಪ್ರಶ್ನೆ. ಆಯ್ಕೆಗಳು ವನ್ಯಜೀವಿ ಸಂರಕ್ಷಣಾಧಿಕಾರಿ, ಮನರಂಜನೆ, ಕವಿ, ರಾಜಕಾರಣಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ವನ್ಯಜೀವಿ ಸಂರಕ್ಷಣಾಧಿಕಾರಿ ಆಗ್ತಾರೆ. AJT John Singh ಅವರು ವನ್ಯಜೀವಿ ಸಂರಕ್ಷಣಾಧಿಕಾರಿ ಆಗ್ತಾರೆ. ಪ್ರತಿಷ್ಠಿತ ಭಾರತೀಯ ವನ್ಯಜೀವಿ ಸಂರಕ್ಷಕ ಮತ್ತು ಜೀವಶಾಸ್ತ್ರಜ್ಞ AJT John Singh ಅವರು ರೀಸೆಂಟ್ ಆಗಿ ನಿಧನವನ್ನ ಹೊಂದ್ತಾರೆ. ತಮಿಳುನಾಡಿನ ಪಶ್ಚಿಮ ಘಟ್ಟಗಳಲ್ಲಿ ಜನಿಸಿದ ಅವರು ಜಿಮ್ ಕಾರ್ಬೆಟ್ ಅವರ ಕಥೆಗಳಿಂದ ಪ್ರಭಾವಕ್ಕೆ ಒಳಗಾಗ್ತಾರೆ. ಜಾನ್ ಸಿಂಗ್ ಅವರು ಭಾರತೀಯ ವನ್ಯಜೀವಿ ಸಂಸ್ಥೆಗೆ ಸೇರ್ತಾರೆ. ಹುಲಿ ಸಂರಕ್ಷಣೆ ಮತ್ತು ವಿವಿಧ ಸಂಸ್ಥೆಗಳಲ್ಲಿ ಪ್ರಮುಖ ಪಾತ್ರವನ್ನ ಕೂಡ ಅವರು ನಿರ್ವಹಣೆ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಜರ್ಮನಿಯ ಮ್ಯೂನಿಚ್ನಲ್ಲಿ ನಡೆದಂತಹ ISSF ವಿಶ್ವಕಪ್ 2024ರಲ್ಲಿ ಪುರುಷರ 10 ಮೀಟರ್ ಏರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನ ಗೆದ್ದಂತವರು ಯಾರು ಅಂತ ಪ್ರಶ್ನೆ. ಆಯ್ಕೆಗಳು ಸೌರಭ್ ಚೌಧರಿ, ದಿವ್ಯಾಂಶ್ ಸಿಂಗ್, ಸರ್ಬ್ಜೋತ್ ಸಿಂಗ್, ಅಭಿಷೇಕ್ ವರ್ಮಾ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸರ್ಬ್ಜೋತ್ ಸಿಂಗ್ ಅವರು ಈ ಒಂದು ಜರ್ಮನಿಯ ಮ್ಯೂನಿಚ್ನಲ್ಲಿ ನಡೆದಂತಹ ISSF ವಿಶ್ವಕಪ್ 2024ರ ಪುರುಷರ 10 ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಚಿನ್ನದ ಪದಕವನ್ನ ಗೆದ್ದಿರ್ತಾರೆ. ಇಲ್ಲಿ ಡೈರೆಕ್ಟ್ ಆಗಿ ಎಕ್ಸಾಮ್ ದೃಷ್ಟಿಯಿಂದ ಕೇಳೋದು, ಯಾರು ಚಿನ್ನದ ಪದಕವನ್ನ ಗೆದ್ರು, ಎಲ್ಲಿ ಇವೆಂಟ್ ನಡೀತು ಅನ್ನೋದು ನಮ್ಗೆ ಸಾಕು. ಅಷ್ಟು ಇಂಪಾರ್ಟೆಂಟ್ ಆಗಿ ಗೊತ್ತಿದ್ರೆ ಸಾಕಾಗುತ್ತೆ. ಜರ್ಮನಿಯ ಮ್ಯೂನಿಚ್ ನಲ್ಲಿ ನಡೆಯುತ್ತೆ. ಸರ್ಜೋತ್ ಸಿಂಗ್ ಅವರು 10 ಮೀಟರ್ ಏರ್ ಪಿಸ್ತೂಲ್ ಇವೆಂಟ್ ನಲ್ಲಿ ಚಿನ್ನದ ಪದಕವನ್ನ ಗೆಲ್ತಾರೆ. ಹಾಗೆ ಚೀನಾದ ಶಿವಾಹಂಗ್ ಬೂ ಅವರು ಬೆಳ್ಳಿ ಪದಕವನ್ನ, ಜರ್ಮನಿಯ ರಾಬಿನ್ ವಾಲ್ಟರ್ ಅವರು ಕಂಚಿನ ಪದಕವನ್ನ ಕೂಡ ಗೆದ್ದಿರ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಮೋಂಗ್ಲಾ ಬಂದರು ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬಾಂಗ್ಲಾದೇಶ್, ಮಯನ್ಮಾರ್, ಶ್ರೀಲಂಕಾ, ಭಾರತ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಬಾಂಗ್ಲಾದೇಶದಲ್ಲಿ ಈ ಒಂದು ಬಂದರು ಬರುತ್ತೆ, ಮೋಂಗ್ಲಾ ಬಂದರು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಬಾಂಗ್ಲಾದೇಶದಲ್ಲಿದೆ. ಸೊ ಜಾಗತಿಕ ನಕ್ಷೆನ ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ಬಾಂಗ್ಲಾದೇಶ್ ಈ ಭಾಗದಲ್ಲಿ ಬರುತ್ತೆ. ಸೊ ಬಾಂಗ್ಲಾದೇಶದ ಸರೌಂಡಿಂಗ್ ಭಾರತದ ಯಾವ ರಾಜ್ಯಗಳು ಕಂಡು ಬರುತ್ತೆ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ. ಸೊ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ ಕಂಡು ಬರುತ್ತೆ, ಮೇಘಾಲಯ, ಮಣಿಪುರ್, ತ್ರಿಪುರಾ, ಮಿಜೋರಾಂ, ಸೊ ಹಾಗೆ ಈ ಕಡೆ ಬಿಹಾರ್, ಇವೆಲ್ಲವೂ ಕೂಡ ಇಲ್ಲಿ ನಮಗೆ ಕಂಡು ಬರುತ್ತೆ. ಭಾರತ ಬಾಂಗ್ಲಾದೇಶದಲ್ಲಿ ಮೋಂಗ್ಲಾ ಬಂದರನ್ನ ನಿರ್ವಹಿಸುವಂತಹ ಗುರಿಯನ್ನ ಹೊಂದಿದೆ. ಸೊ ಬಾಂಗ್ಲಾದೇಶದಲ್ಲಿರುವಂತಹ ಮೋಂಗ್ಲಾ ಬಂದರವನ್ನ ಭಾರತ ನಿರ್ವಹಣೆ ಮಾಡುವಂತಹ ಗುರಿಯನ್ನ ಹೊಂದಿದೆ. ಈ ಮೂಲಕ ಚೀನಾದ ಪ್ರಾದೇಶಿಕ ಪ್ರಭಾವವನ್ನು ಕಡಿಮೆ ಮಾಡೋಕೆ ಭಾರತ ಪ್ರಯತ್ನವನ್ನ ಪಡ್ತಾ ಇದೆ. ಬಾಂಗ್ಲಾದೇಶದ ಎರಡನೇ ಅತಿದೊಡ್ಡ ಬಂದರು ಮೋಂಗ್ಲಾ ಆಗುತ್ತೆ. ಸುಂದರ್ಬನ್ ಅರಣ್ಯದಿಂದ ರಕ್ಷಿಸಲ್ಪಟ್ಟಂತಹ ಬಂಗಾಳ ಕೊಲ್ಲಿಯಿಂದ 62 ಕಿಲೋಮೀಟರ್ ದೂರದಲ್ಲಿದೆ. ಸುಂದರ್ಬನ್ ಫಾರೆಸ್ಟ್ ಇಂದ 62 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಬಂದರು ಬರುತ್ತೆ. ಮೋಂಗ್ಲಾದಲ್ಲಿ ಭಾರತದ ಆಸಕ್ತಿ ಏನಿದೆ ಅಲ್ವಾ, ಅದು ಅಸ್ಸಾಂ ಮತ್ತು ತ್ರಿಪುರಾದಂತಹ ಈಶಾನ್ಯ ಪ್ರದೇಶದ ರಾಜ್ಯಗಳಿಗೆ ಒಂದು ಹೊಸ ಅವಕಾಶವನ್ನ ಕೊಡುತ್ತೆ. ಬಿಸ್ನೆಸ್ ಅಲ್ಲಿ ಇರಬಹುದು, ಕನೆಕ್ಟಿವಿಟಿಯಲ್ಲಿ ಇರಬಹುದು, ಹೊಸ ಅವಕಾಶವನ್ನ ಕೊಡುತ್ತೆ. ಸೊ ಈ ಮೂಲಕ ಬೇರೆ ಬೇರೆ ಅಡ್ವಾಂಟೇಜಸ್ ಕೂಡ ಭಾರತಕ್ಕೆ ಇರುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಸೊ ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತ ಇದೆ. ಸೊ ಜಾಯಿನ್ ಬಟನ್ ನ ಒಂದು ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ತಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಮತ್ತು join to learn ನ ಅಫಿಷಿಯಲ್ ಆಪ್ ಇದೆ, ನಿಮ್ಮ ಪ್ಲೇ ಸ್ಟೋರ್ ನಲ್ಲಿ ಸಿಗುತ್ತೆ. ಮತ್ತು ಇವನ್ ಗೂಗಲ್ ನಲ್ಲಿ join to learn ನ ವೆಬ್ಸೈಟ್ ಕೂಡ ಇದೆ, jointolearn.testpress.in ಅಂತ. ಸೊ ನಮ್ಮ ವೆಬ್ಸೈಟ್ ಮತ್ತು ಆಪ್ ಮೂಲಕ ಸೊ ನೀವು ನಿಮ್ಮ ಮನೆಯಲ್ಲಿ ಕೂತು ಸೊ ತಾವೇನಾದ್ರೂ KAS prelims ಆಗಿರ್ಬೋದು, mains, PSI, PDO, VAO, agriculture officer, assistant agriculture officer, ಹೀಗೆ ಕರ್ನಾಟಕದ KPSC ಇರ್ಬೋದು, KE ಇರ್ಬೋದು, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿನ ಮಾಡ್ತಾ ಇದ್ರೆ so join to learn app ಮೂಲಕ ತಮ್ಮ ಪ್ರಿಪರೇಷನ್ ಅನ್ನ ಮತ್ತಷ್ಟು ಎಫೆಕ್ಟಿವ್ ಆಗಿ ಮಾಡ್ಕೋಬಹುದು, ಸ್ಮಾರ್ಟ್ ಆಗಿ ಕೂಡ ಮಾಡ್ಕೋಬಹುದು. ಸೊ ನಮ್ಮ ಆಪ್ ಮತ್ತು ವೆಬ್ಸೈಟ್ ನಲ್ಲಿ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ಸೊ ಈ ಒಂದು ಬೆನಿಫಿಟ್ ಅನ್ನ ತಾವು ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.